ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಹೇಳಿದ ಹಾಗೆ ದಶಭುಜ ಮಹಾಲಕ್ಷ್ಮಿ ಹೋಮ ಅಮಾವಾಸ್ಯೆ ಪ್ರಯುಕ್ತ ಪ್ರಾತಃ ಕಾಲದಿಂದ ಸದ್ಗುರು dattatreya ರಿಗೆ ವಿಶೇಷ ಅಭಿಷೇಕಾದಿಗಳಾಗಿದೆ. ವನದುರ್ಗಾ ಮಾತೆಗೆ ವಿಶೇಷ ಅಲಂಕಾರಾದಿಗಳು ನಡೆದಿದೆ. ಈಗ ಕೆಲವೇ ನಿಮಿಷಗಳಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ನಡೀತಾ ಇದೆ. ಹೋಮ ಕಾರ್ಯಕ್ರಮಕ್ಕೆ ಬರೋರೆಲ್ಲರೂ ಕೂಡ ಭಿಕ್ಷೆಯನ್ನ ತಗೊಂಡು ಬನ್ನಿ, ಹಾಗೆ ಬಿಳಿ ಸಾಸಿವೆಯ ದೃಷ್ಟಿಯನ್ನ ತೆಕ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಎರಡು ಕಮಲ ಪುಷ್ಪಗಳು ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಬರ್ತಾ ತಗೊಂಡು ಬನ್ನಿ, ಇಲ್ಲಿ ವ್ಯವಸ್ಥೆ ಇರುತ್ತೆ. ನಿಮಗೆ ಅನುಕೂಲತೆಗಳಿದ್ರೆ ಕಮಲ ಪುಷ್ಪವನ್ನು ತಗೊಂಡು ಬನ್ನಿ. ತೀರ್ಥ ಸ್ನಾನ ಬಹಳ ವಿಶೇಷ ಅಂತ ಕೂಡ ಹೇಳಿದ್ದೆ. ಹಾಗೆ ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ ಕೃಷ್ಣ ಪರಮಾತ್ಮ ಹೇಳ್ಬಿಟ್ಟಿದ್ದಾನೆ. ಕರ್ಮವೇ ಬಹಳ ಮುಖ್ಯವಾದ ಪಾತ್ರವನ್ನ ಇಲ್ಲಿ ವಹಿಸುತ್ತೆ ಅಂತ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದಾನೆ. ಇದಕ್ಕೊಂದು ಸಣ್ಣ ಕಥೆ. ಒಬ್ಬ ರಾಜ ಇರ್ತಾನೆ. ಆ ರಾಜ ತನ್ನ ಸುತ್ತಮುತ್ತಲ ರಾಜ್ಯಗಳ ಮೇಲೆ ದಾಳಿ ಮಾಡಿ ಅನೇಕ ವಿಧವಾದ ರತ್ನ, ವೈಢೂರ್ಯ, ವಜ್ರ, ಚಿನ್ನ, ಬೆಳ್ಳಿ ಎಲ್ಲವನ್ನು ಕೂಡ ಸಂಪಾದನೆ ಮಾಡ್ತಾನೆ. ಸಂಪಾದನೆ ಮಾಡಿದ್ದಾದ್ಮೇಲೆ ಅದನ್ನ ನೋಡಿ ಯಾರಾದರೂ ಕದ್ದು ಬಿಡ್ತಾರೆ ಅಂತ ಹೇಳಿ ನಿರ್ಜನವಾದ ಒಂದು ಕಾಡಿನ ಪ್ರದೇಶದಲ್ಲಿ ಹೋಗಿ ಭೂಮಿಯಲ್ಲಿ ಅದಕ್ಕಾಗಿ ಒಂದು ಖಜಾನೆಯನ್ನು ನಿರ್ಮಾಣ ಮಾಡಿಕೊಂಡು ಆ ಭೂಮಿಯ ಒಳಗಡೆ ಅದನ್ನ ಇಡ್ತಾನೆ. ಇಟ್ಟು ಮೇಲ್ಗಡೆ ಅದಕ್ಕೊಂದು ಬಾಗಿಲು ಹಾಕಿ ಆ ಬಾಗಿಲಿಗೆ ಬೀಗವನ್ನು ಹಾಕೊಂಡು ಯಾರಿಗೂ ಕಾಣದ ಹಾಗೆ ಅದನ್ನು ಮುಚ್ಚಿಟ್ಟು ತಾನು ಮತ್ತು ತನ್ನ ಮಂತ್ರಿ ಇಬ್ಬರು ಮಾತ್ರ ಅದನ್ನ ತೆಗಿಬೇಕು. ಆ ರೀತಿ ಒಂದು ಬೀಗದ ಕೈನ ಇವನು, ಇನ್ನೊಂದು ಬೀಗದ ಕೈನ ಮಂತ್ರಿ ಇಟ್ಕೊಂಡಿರ್ತಾರೆ. ಹೀಗೆ ಇರುವಾಗ ಒಂದೊಂದು ಸಮಯದಲ್ಲಿ ಒಂದ್ಸಲಿ ರಾಜ ಒಂದ್ಸಲಿ ಮಂತ್ರಿ ಹೋಗಿ ಅಲ್ಲಿ ವಜ್ರ ವೈಡೂರ್ಯಗಳು ಹಾಗೆ ಇದೆಯಾ ಅಂತ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇರ್ತಾರೆ. ಒಂದು ಸಂದರ್ಭ ಏನಾಗುತ್ತೆ, ರಾಜ ಆ ಒಂದು ಭಂಡಾರವನ್ನ ನೋಡೋಣ ಅಂತ ಹೇಳಿ ಬಾಗ್ಲನ್ನ ತೆಗೆದು ಒಳಗಡೆ ಹೋಗ್ತಾನೆ. ವಜ್ರ ವೈಡೂರ್ಯ ಎಲ್ಲ ಜೋರಾಗಿರತ್ತೆ. ಅದೇ ಸಂದರ್ಭದಲ್ಲಿ ಮಂತ್ರಿ ಕೂಡ ಬರ್ತಾನೆ. ಇದ್ಯಾಕಿದು ಬಾಗ್ಲು ತೆಗೆದಿದೆ, ನಾನೆಲ್ಲೋ ಮರ್ತುಬಿಟ್ಟೆ ಅನ್ಸುತ್ತೆ, ನಿನ್ನೆ ಬಂದು ನೋಡ್ದವನು ಬಾಗ್ಲ ಹಾಕೋದು ಮರ್ತುಬಿಟ್ಟೆ ಅನ್ಸುತ್ತೆ ಅಂತ ಹೇಳಿ ಬಾಗ್ಲು ಹಾಕೊಂಡು ಬೀಗ ಹಾಕೊಂಡು ಹೊರಟೋಗ್ತಾನೆ. ಇಲ್ಲಿ ರಾಜ ಎಲ್ಲವನ್ನು ನೋಡ್ತಾನೆ. ನೋಡಿದ ಮೇಲೆ ಆಚೆ ಬರ್ಬೇಕು ಅಂತ ಬಾಗ್ಲು ಬಡಿತಾನೆ. ಬಾಗ್ಲು ಬೀಗ ಹಾಕ್ಬಿಟ್ಟಿರುತ್ತೆ. ಕಿರ್ಚ್ಕೊಂಡ್ರೆ ಯಾರಿಗೂ ಕೇಳಿಸೋದು ಇಲ್ಲ, ಬಾಗ್ಲು ಬಡಿತಾ ಇರ್ತಾನೆ.
ಅವನಿಗೆ ಕಿರ್ಚಿ ಕಿರ್ಚಿ ಆಯಾಸ ಆಗಿ ನೀರು ಬೇಕು ಅನ್ಸುತ್ತೆ. ಅವಾಗ ಅಲ್ಲಿರುವಂತಹ ವಜ್ರ ವೈಡೂರ್ಯಾದಿಗಳನ್ನೆಲ್ಲವನ್ನು ಕೂಡ ಕೇಳ್ತಾನೆ, ಅಪ್ಪ ಒಂಚೂರು ನನಗೆ ಸುಸ್ತಾಗ್ತಾ ಇದೆ, ನನಗೆ ಆಹಾರವನ್ನ ಕೊಡಿ, ಏನಾದ್ರೂ ಮಾಡಿ, ನಿನ್ನ ಜೀವವನ್ನ ನಮಗೆ ಸಮರ್ಪಣೆ ಮಾಡಿದ್ರೆ ನಾವು ನಿನಗೇನಾದ್ರು ಕೊಡಬಲ್ಲೆವು ಅಂತ ಉತ್ತರ ಬರುತ್ತೆ. ಆಗ ನೋಡ್ತಾನೆ, ಮಲಗ್ತಾನೆ, ಏನೇನು ಮಾಡಿದ್ರು ಕೂಡ ಅವನಿಗೆ ದಾಹ ದಣಿವು ಆರೋದಿಲ್ಲ. ಆಗ ಕಡೆಗೆ ಪ್ರಾಣ ಬಿಟ್ಟುಬಿಡ್ತಾನೆ. ಪ್ರಾಣ ಬಿಡಕ್ಕೆ ಮುಂಚೆ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ಅನ್ಕೊಳ್ತಾನೆ. ಅಲ್ಲಿ ಏನ್ ಸಂದೇಶ ಕೊಡಕ್ಕೆ ಪತ್ರ ಬರೆಯೋದಕ್ಕೆ ಪೆನ್ನು ಪೇಪರು ಏನೂ ಸಿಗೋದಿಲ್ಲ. ಆವಾಗ ಅಲ್ಲಿದ್ದಂತಹ ಒಂದು ವಜ್ರದಿಂದ ತನ್ನ ಬೆರಳನ್ನ ಕುಯ್ಕೊಂಡು ರಕ್ತದಲ್ಲಿ ಬರೀತಾನೆ, ವಜ್ರ, ನಗ, ನಾಣ್ಯ, ವೈಢೂರ್ಯ, ಸಂಪತ್ತು ಯಾವುದು ಕೂಡ ಒಂದು ಸಣ್ಣ ಹನಿ ನೀರನ್ನು ಕೂಡ ಕೊಡಲಾರವು. ನಾವು ಮಾಡಿದಂತಹ ಪುಣ್ಯ ಪಾಪ ಕರ್ಮಗಳೇ ನಮ್ಮನ್ನ ಕಾಪಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಒಂದು ಅಕ್ಷರವನ್ನ ಬರೆದು ಸತ್ತು ಹೋಗ್ತಾನೆ. ಈ ಕಡೆ ಮಂತ್ರಿ ಹುಡುಕಾಡಿ ಹುಡುಕಾಡಿ ಕಡೆಗೆ ಬಂದು ನೋಡ್ತಾನೆ, ರಾಜ ಬರೆದಿರೋದನ್ನ ನೋಡ್ಬಿಟ್ಟು ಅಲ್ಲಿದ್ದಂತಹ ಬಡಬಗ್ಗರಿಗೆಲ್ಲ ಅದನ್ನ ದಾನ ಮಾಡ್ತಾನೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿ ಆಗ್ಲೇಬೇಕು. ಆದರೆ ಆ ಪ್ರಾಪ್ತಿಯಾಗಿರುವಂತಹ ಮಹಾಲಕ್ಷ್ಮಿಯನ್ನ ಸದ್ವಿನಿಯೋಗ ಮಾಡಿದ್ರೆ, ಗುರು ಹಿರಿಯರಲ್ಲಿ ನಾವು ಸದಾ ಕಾಲ ಗೌರವಯುತವಾಗಿ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ನಾವು ಸದಾ ಕಾಲ ಗೌರವವನ್ನ ಕೊಡ್ತಾ ಇದ್ರೆ ಆ ಪುಣ್ಯದ ಫಲ ನಮ್ಮನ್ನ ಕಾಡಲ್ಲಿದ್ರೂ ಕೂಡ ರಕ್ಷಣೆ ಮಾಡುತ್ತೆ ಅನ್ನೋದಕ್ಕೆ ನಾಳೆ ಇನ್ನೊಂದು ಕತೆ ಹೇಳ್ತೀನಿ. ಇಂತಹ ಒಂದು ವಿಚಾರವನ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಮಹಾಲಕ್ಷ್ಮಿ ಪೂಜೆಯನ್ನ ಮಾಡಬೇಕಾದ್ರೆ ನಾವು ಮಹಾಲಕ್ಷ್ಮಿಯ ಅನುಗ್ರಹ ಬರಲಿ ಅನ್ನೋದರ ಜೊತೆಗೆ ನಮಗೆ ಪುಣ್ಯ ಕಾರ್ಯವನ್ನ ಮಾಡುವಂತಹ ಯೋಗ ಯೋಗ್ಯತೆಯನ್ನು ದಯಪಾಲಿಸುವಂತ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ಇವತ್ತು ಅಮಾವಾಸ್ಯೆ, ಮನೆಯಲ್ಲಿ ದೃಷ್ಟಿದೋಷ ನಿವಾರಣೆಗಾಗಿ ಮನೆಯಲ್ಲಿ ಇರುವಂತಹ ಎಲ್ಲ ರೀತಿಯಾದ ನಕಾರಾತ್ಮಕ ಶಕ್ತಿಗಳ ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ಏಳು ಗಂಟೆ ನಂತರ ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ ಮತ್ತು ಸಾಧ್ಯ ಆದರೆ ಒಂದು ಕುಂಬಳಕಾಯಿ. ಇದು ವ್ಯಾಪಾರಸ್ಥರು ಅಂಗಡಿಗಳಲ್ಲಿ ಎಲ್ಲರೂ ಮನೆಗಳ ಮುಂದೆ ಇದನ್ನು ಮಾಡಿ. ನಿಂಬೆಹಣ್ಣನ್ನು ಕಾಲಲ್ಲಿ ತುಳಿದ್ಬಿಡಿ, ತೆಂಗಿನಕಾಯಿನ ನೀವಾಳಿಸಿ ಮನೆ ಮುಂದೆ ಒಡೆದು ಹಾಕಿ, ಹಾಗೆ ಕುಂಬಳಕಾಯಿನ ಕೂಡ ಒಳಗಡೆ ಒಂದು ಅರಿಶಿನ ಸುಣ್ಣ, ಒಂದು ಸ್ವಲ್ಪ ನೀರು, ಒಂದು ಎರಡು ಮೂರು ಕಾಯಿನ್ಸ್ನ ಹಾಕಿ ದೃಷ್ಟಿ ತೆಗೆದು ಆ ಕುಂಬಳಕಾಯಿನ ಕೂಡ ಒಡೆದು ಹಾಕ್ಬಿಡಿ. ಇದರಿಂದ ಮನೆಯಲ್ಲಿರುವಂತಹ ದೋಷಗಳು, ಮನಸ್ಸಿಗೆ ಅಂಟಿರುವಂತಹ ಕಲ್ಮಶಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.